ನಿಜವಾಗ್ಲೂ ನಾನು ನಮ್ಮ ದೇವೇಗೌಡರ ಬಗ್ಗೆ ಬಹಳ ಗೌರವ, ಬಹಳ ಪ್ರೀತಿ. ಅವರು ನಮ್ಮ ಕನ್ನಡದ ಚಾರಿತ್ರಿಕ ಪುರುಷರಲ್ಲಿ ಒಬ್ರು ಅನ್ನುವ ಬಹುದೊಡ್ಡ ಅಭಿಮಾನ ಇತ್ತು. ಅಂತ ಮಹನೀಯರು ಅವ್ರನ್ನ ಎಂತೆಂಥ ಮಾತುಗಳಲ್ಲಿ ನಿದ್ದೇಗೌಡ ಮುದ್ದೇಗೌಡ ಅಂತೆಲ್ಲ ಕರಿತಾ ಇದ್ರು. ಅವ್ರ ಮಗ ಕುಮಾರಸ್ವಾಮಿ ಅವ್ರನ್ನ ಕರಿ ಇಡ್ಲಿ ಅಂತೇಳಿ ಅವಮಾನ ಮಾಡ್ತಾ ಇದ್ರು. ಅವರು ಹೋಗಿ ಅವ್ರ ಜೊತೆಯಲ್ಲಿ ಸೇರ್ಕೊಂಡಿದ್ದಾರೆ.
ಜನತಂತ್ರದ ವಿರೋಧಿಗಳಿಗೆ ವಿರುದ್ಧವಾಗಿ ಎಲ್ಲಾ ಶಕ್ತಿಗಳು ಒಂದು ಕಡೆನಲ್ಲಿ ತಮ್ಮ ಶಕ್ತಿಯನ್ನ ತೋರ್ಸಕ್ಕಾಗ್ಬೇಕು.
ಒಕ್ಕೂಟ ಸರ್ಕಾರದ ಜನವಿರೋಧಿ, ಕಾರ್ಮಿಕ ವಿರೋಧಿ, ದಲಿತ ರೈತ ವಿರೋಧಿ ನೀತಿಗಳ ವಿರುದ್ಧ ಕುದಿತಾ ಇದ್ದಾರೆ. ಈ ಸಂದರ್ಭದಲ್ಲಿ ಅವರಿಗೆ ಒಂದು ಸ್ಪಷ್ಟ ಚಿತ್ರಣವನ್ನ ಕೊಟ್ಬಿಟ್ಟು ಯಾವ ತರ ಈ ಒಂದು ಸರ್ಕಾರ ಜನವಿರೋಧಿ ಆಗಿದೆ ಅನ್ನೋದನ್ನ ಅವರಿಗೆ ಮನದಟ್ಟು ಮಾಡಬೇಕಾಗಿದೆ.
ನೋಡಿದ್ರೆ ಗಾಬರಿ ಆಗುತ್ತೆ, ಭಯ ಆಗುತ್ತೆ. ನಾಳೆ ನಮ್ಮ ಮಕ್ಕಳು ಮತ್ತು ಮೊಮ್ಮಕ್ಕಳ ಭವಿಷ್ಯದ ಕತೆ ಏನು ಅಂತೇಳಿ ಆತಂಕ ಸೃಷ್ಟಿಯಾಗುತ್ತೆ. ನಮ್ಮ ಅನೇಕ ಜನ ಹಿರಿಯರು, ಸ್ನೇಹಿತರು ಮತ್ತು ತರುಣ ತರುಣಿಯರು ಈ ನಾಡಿನ ಸಂವಿಧಾನವನ್ನ ಕಾಪಾಡಬೇಕು ಅನ್ನುವ ಒಂದು ಸದುದ್ದೇಶದ ಕಾರಣಕ್ಕಾಗಿ ಈ ಸಂಕಲ್ಪ ಯಾತ್ರೆಯನ್ನ ಹೊರಟಿದ್ದಾರೆ. ಇಡೀ ಕರ್ನಾಟಕದ ನಾನಾ ಭಾಗಗಳಲ್ಲಿ ಅವರು ಸಂಪರ್ಕ ಮಾಡಿ ಜನರ ಸಭೆಗಳನ್ನು ಏರ್ಪಾಟು ಮಾಡಿ ಜನರಿಗೆ ಮತದಾನದ ಬಗ್ಗೆ, ಎಂಥ ಪಕ್ಷಕ್ಕೆ ಮತ ನೀಡಬೇಕು ಅನ್ನೋದ್ರ ಬಗ್ಗೆ, ಅವರ ಮತದ ಮೌಲ್ಯದ ಬಗ್ಗೆ ಒಂದು ಜಾಗೃತಿಯನ್ನು ಉಂಟು ಮಾಡಬೇಕಾಗಿರುವಂಥದ್ದು ಇವರೆಲ್ಲರ ಉದ್ದೇಶ. ನಾವು ಕೂಡ ಆಗಾಗ ಎಲ್ಲೆಲ್ಲಿ ನಮಗೆ ಸಾಧ್ಯ ಆಗುತ್ತೋ ಅಲ್ಲೆಲ್ಲ ಕಡೆ ಇಡೀ ಕರ್ನಾಟಕದ ಪ್ರಗತಿಪರ ಚಿಂತಕರಿರ್ಬೋದು, ಹೋರಾಟಗಾರರಿರ್ಬೋದು, ಕನ್ನಡಪರ ಹೋರಾಟಗಾರರಿರ್ಬೋದು ಮತ್ತು ಸಾಹಿತಿಗಳಿರ್ಬೋದು, ಕಲಾವಿದರಿರ್ಬೋದು, ನಾವೆಲ್ಲರೂ ಅವ್ರ ಜೊತೆಯಲ್ಲಿ ಕೈ ಜೋಡಿಸ್ತಾ ಇದ್ದೀವಿ. ಇವತ್ತದರ ಪ್ರಾರಂಭ ಆಗಿದೆ ನೋಡಿ. ಇವತ್ತು ಎಂಥ ಒಂದು ಸಂದಿಗ್ಧ ಸಂದರ್ಭ ಅಂದ್ರೆ, ನಮ್ಮ ಹಿರಿಯರು ರಾಮಕೃಷ್ಣ ಅಂತವ್ರು ಇರ್ಬೋದು, ಲಲಿತಾ ನಾಯಕ್ ಅಂತ ಇರ್ಬೋದು, ನಮ್ಮ ವೀರಸಂಗಯ್ಯನಂತವ್ರು ಇರ್ಬೋದು, ಇವರೆಲ್ಲರೂ ಆರಾಮಾಗಿ ಮನೇಲಿರ್ಬೇಕಾಗಿರೋರು. ಈ ವಯಸ್ಸಿನಲ್ಲಿ ಅವ್ರು ಇಲ್ಲಿ ಬಂದಿದ್ದಾರೆ ಅಂತಂದ್ರೆ ಅವ್ರ ಉದ್ದೇಶ ಏನು? ಈ ದೇಶದ ಪ್ರಜಾಪ್ರಭುತ್ವವನ್ನ ಕಾಪಾಡಬೇಕು ಅನ್ನುವುದಷ್ಟೇ ಅವರ ಉದ್ದೇಶ.
ಸಂವಿಧಾನ ವಿರೋಧಿಗಳಿಗೆ ಮತ್ತು ಜನತಂತ್ರದ ವಿರೋಧಿಗಳಿಗೆ ವಿರುದ್ಧವಾಗಿ ಎಲ್ಲಾ ಶಕ್ತಿಗಳು ಒಂದು ಕಡೆನಲ್ಲಿ ತಮ್ಮ ಶಕ್ತಿಯನ್ನ ತೋರ್ಸಕ್ಕಾಗ್ಬೇಕು. ಮತ್ತೆ ಬೇರೆ ಬೇರೆ ಕಾರಣಗಳಿಗೆ ಬಿಜೆಪಿಯನ್ನ ವಿರೋಧಿಸುವಂತ ಜನ ಇರೋರ್ಗೆಲ್ಲರಿಗೂ ಕೂಡ ಒಂದು ಸಮಾನವಾದ ತಿಳುವಳಿಕೆಯನ್ನ ಕೊಟ್ಟು ರೂಪಿಸ್ಬೇಕು ಅನ್ನೋದು ನಮ್ಮ ಜವಾಬ್ದಾರಿ.
ಜನಸಾಮಾನ್ಯರು ಕೇಂದ್ರ ಸರ್ಕಾರದ, ಒಕ್ಕೂಟ ಸರ್ಕಾರದ ಜನವಿರೋಧಿ, ಕಾರ್ಮಿಕ ವಿರೋಧಿ, ದಲಿತ ರೈತ ವಿರೋಧಿ ನೀತಿಗಳ ವಿರುದ್ಧ ಕುದಿತಾ ಇದ್ದಾರೆ. ಈ ಸಂದರ್ಭದಲ್ಲಿ ಅವರಿಗೆ ಒಂದು ಸ್ಪಷ್ಟ ಚಿತ್ರಣವನ್ನ ಕೊಟ್ಬಿಟ್ಟು ಯಾವ ತರ ಈ ಒಂದು ಸರ್ಕಾರ ಜನವಿರೋಧಿ ಆಗಿದೆ ಅನ್ನೋದನ್ನ ಅವರಿಗೆ ಮನದಟ್ಟು ಮಾಡಬೇಕಾಗಿದೆ. ಈ ಒಂದು ಕೇಂದ್ರ ಸರ್ಕಾರದ ವಿರುದ್ಧ ಒಂದು ಆರೋಪ ಪಟ್ಟಿಯನ್ನೇ ನಾವು ಇವತ್ತಿನ ದಿವಸ ಮಂಡಿಸಬೇಕಾಗುತ್ತೆ. ಎಲ್ಲ ವಿಭಾಗಗಳಲ್ಲೂ ಸಹ ಅವರು ವಿಫಲವಾಗಿರ್ತಕ್ಕಂಥ ವಿಚಾರವನ್ನು ನಾವು ಜನಗಳ ಮುಂದೆ ತಗೊಂಡು ಹೋಗ್ಬೇಕಾಗುತ್ತೆ. ಅಂತ ಒಂದು ಗುರುತರವಾದಂತಹ ಜವಾಬ್ದಾರಿ ಇದೆ. ಈ ಜನರ ಒಂದು ಅರಿವನ್ನ ವಿಸ್ತರಿಸುವ ದಿಕ್ಕಿನಲ್ಲಿ ಈ ಒಂದು ಯಾತ್ರೆ ಫಲಕಾರಿ ಆಗುತ್ತೆ.
ಇವತ್ತು ನಡೀತಾ ಇರುವ ದೇಶದಲ್ಲಿ ನಡೀತಾ ಇರುವ ರಾಜಕಾರಣವನ್ನ ಗಮನಿಸಿದ್ರೆ ಗಾಬರಿ ಆಗುತ್ತೆ. ಕಳೆದ ಹತ್ತು ವರ್ಷಗಳಿಂದ ಈ ದೇಶ ಎಂತ ಅನಾಹುತಗಳಿಗೆ ಈಡಾಗಿದೆ ಅನ್ನುವಂಥದ್ದನ್ನ ನೋಡಿದ್ರೆ ಗಾಬರಿ ಆಗತ್ತೆ, ಭಯ ಆಗತ್ತೆ. ನಾಳೆ ನಮ್ಮ ಮಕ್ಕಳು ಮತ್ತು ಮೊಮ್ಮಕ್ಕಳ ಭವಿಷ್ಯದ ಕತೆ ಏನು ಅಂತೇಳಿ ಆತಂಕ ಸೃಷ್ಟಿಯಾಗುತ್ತೆ. ಸಂವಿಧಾನವನ್ನೇ ನಾಶ ಮಾಡಬೇಕು ಅಂತ ಬಂದಿರೋರು ದೇವರ ಹೆಸರಲ್ಲಿ, ಧರ್ಮದ ಹೆಸರಲ್ಲಿ, ಜಾತಿ ಹೆಸರಲ್ಲಿ, ಸಂಪ್ರದಾಯದ ಹೆಸರಲ್ಲಿ ಮನುವಾದವನ್ನ ಇಲ್ಲಿ ಮತ್ತೆ ಬಿತ್ತಬೇಕು ಅಂತ ಬಂದಿರೋರ್ನ ನಾವು ಯಾವ ಕಾರಣಕ್ಕೂ ಬೆಂಬಲಿಸಬಾರದು. ಭಾರತ ದೇಶದ ಪ್ರಜೆಗಳು ನಮಗೆ ನಮಗೆ ಒಂದು ಪ್ರಜ್ಞೆ ಇದೆ. ಅದು ಬುದ್ಧನ ಪ್ರಜ್ಞೆ, ಅದು ಬಾಬಾ ಸಾಹೇಬರ ಪ್ರಜ್ಞೆ, ಅದು ಕುವೆಂಪು ಪ್ರಜ್ಞೆ, ಗಾಂಧಿಯ ಪ್ರಜ್ಞೆ ಇದೆ, ಆಮೇಲೆ ಬಸವಣ್ಣನವರ ಪ್ರಜ್ಞೆ ಇದೆ. ಈ ಪ್ರಜ್ಞೆಯನ್ನ ನಾವು ಮತ್ತೆ ನಮ್ಮ ಎದೆಯ ಆಳದಿಂದ ಹೊರಗಡೆ ತಂದು ನಮ್ಮ ಜನಗಳಿಗೆ ಹೇಳುವ ಮೂಲಕ ಈ ಕೋಮುವಾದಿ ರಾಜಕಾರಣಕ್ಕೆ ಒಂದು ಬ್ರೇಕ್ ಅನ್ನ ಹಾಕ್ಲೇಬೇಕಾಗಿದೆ.
ಇದು ದೇಶ ಉಳಿಸಿ ಸಂಕಲ್ಪ ಯಾತ್ರೆನ ಸಂಯುಕ್ತ ಹೋರಾಟದ ವತಿಯಿಂದ ಏನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ, ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಸಂವಿಧಾನ, ಸಾಮಾಜಿಕ ನ್ಯಾಯ ಮತ್ತು ಸಹಬಾಳ್ವೆ ಮತ್ತು ಸ್ವಾಭಿಮಾನದ ಸಂರಕ್ಷಣೆಗಾಗಿ ನಾವೆಲ್ಲರೂ ಒಗ್ಗಟ್ಟಾಗಿ ಏನು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನಾವು ಈ ಒಂದು ಕೋಮುವಾದಿ ಪಕ್ಷವನ್ನ ದೂರ ಇಟ್ಟು ನಮಗ್ ಬೇಕಾದಂತ ಒಂದು ಸ್ವಾಭಿಮಾನ ಕಟ್ಟುವಂತ ಪಕ್ಷನ ತಂದ್ಕೊಂಡಿದ್ವಿ. ಅದೇ ರೀತಿಯಲ್ಲಿ ಈ ಬಾರಿಯೂ ಸಹ ಇದು ದೇಶದಲ್ಲೇನೆ ನಾವು ಉಳಿಸ್ಕೊಬೇಕಾದಂತ ಒಂದು ಸ್ವಾಭಿಮಾನದ ಒಂದು ಈ ಯಾತ್ರೆ ಯಶಸ್ವಿ ಆಗ್ಲಿ ಅಂತ.
ದೇಶಾದ್ಯಂತ ಮತ್ತು ರಾಸ್ ರಾಜ್ಯ ಮಟ್ಟದಲ್ಲಿ ಬಿಜೆಪಿ ಸೋಲಲಿದೆ. ಅದಕ್ಕಾಗಿ ನಾವೆಲ್ಲರೂ ರೈತರು, ಕಾರ್ಮಿಕರು, ದಲಿತರು, ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗದವರು ಎಲ್ಲರೂ ಸೇರಿ ಈ ಕೋಮುವಾದಿ ಪಕ್ಷವನ್ನು ಸೋಲಿಸಲಿಕ್ಕೆ ಈ ಯಾತ್ರೆಯನ್ನು ರಾಜ್ಯಾಂತ ನಡೆಸ್ತಾ ಇದ್ದೇವೆ. ಇದಕ್ಕೆ ಅಲ್ಪಸಂಖ್ಯಾತರ ಸಂಪೂರ್ಣ ಬೆಂಬಲ ಇರುತ್ತದೆ.
ನಿಜವಾಗ್ಲೂ ನಾನು ನಮ್ಮ ದೇವೇಗೌಡರ ಬಗ್ಗೆ ಬಹಳ ಗೌರವ, ಬಹಳ ಪ್ರೀತಿ. ಅವರು ನಮ್ಮ ಕನ್ನಡದ ಚಾರಿತ್ರಿಕ ಪುರುಷರಲ್ಲಿ ಒಬ್ರು ಅನ್ನುವ ಬಹುದೊಡ್ಡ ಅಭಿಮಾನ ಇತ್ತು. ಅಂತ ಮಹನೀಯರು ಅವ್ರನ್ನ ಎಂತೆಂಥ ಮಾತುಗಳಲ್ಲಿ ನಿದ್ದೇಗೌಡ, ಮುದ್ದೇಗೌಡ ಅಂತೆಲ್ಲ ಕರಿತಾ ಇದ್ರು. ಅವ್ರ ಮಗ ಕುಮಾರಸ್ವಾಮಿ ಅವ್ರನ್ನ ಕರಿ ಇಡ್ಲಿ ಅಂತೇಳಿ ಅವಮಾನ ಮಾಡ್ತಾ ಇದ್ರು. ಅವರು ಹೋಗಿ ಅವ್ರ ಜೊತೆಲಿ ಸೇರ್ಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಅವರ ಅಳಿಯ ಪಾಪ ಡಾಕ್ಟರ್ ಮಂಜುನಾಥ್ ಎಷ್ಟು ಒಳ್ಳೆ ಮನುಷ್ಯ ಆತ. ಹತ್ತು ಸಾವಿರ ಜನರಿಗೆ ಹೃದಯದ ಆಪರೇಷನ್ ಮಾಡಿ ಜೀವ ಉಳಿಸಿದ್ದಾರೆ ನೋಡಿ. ಅದನ್ನ ಇಟ್ಕೊಂಡು ಅವ್ರೀಗ ಯಾವ ರಾಜಕಾರಣಕ್ಕೆ ಬಂದಿದ್ದಾರೆ? ಕೋಮುವಾದಿ ರಾಜಕಾರಣಕ್ಕೆ. ದಯವಿಟ್ಟು ಡಾಕ್ಟರ್ ಕೇಳ್ತೀನಿ, ಹೋಗಬೇಡಿ ಅಲ್ಲಿ, ನಿವೃತ್ತರಾಗಿ. ನೋಡಿ, ನಾನು ಒಬ್ಬ ಸಾಮಾನ್ಯ ಮೇಷ್ಟ್ರು. ನೀವು ಹತ್ತು ಸಾವಿರ ಜನ ರೋಗಿಗಳಿಗೆ ಹೃದಯವನ್ನು ಆಪರೇಷನ್ ಮಾಡಿಸಿದ್ರೆ ನಾನು ಹತ್ತು ಸಾವಿರ ಜನ ಮೇಷ್ಟ್ರುಗಳ ಕೆಲಸ ಪರ್ಮನೆಂಟ್ ಆಗೋದಕ್ಕೆ ಹೋರಾಟ ಮಾಡಿದ್ದೀನಿ. ಇವತ್ತು ಹತ್ತು ಸಾವಿರ ಹೃದಯ ಇಟ್ಕೊಂಡು ಅವರು ರೋಗಿಗಳು ವಾಸಿಯಾಗಿ ಚೆನ್ನಾಗಿದ್ದಾರೆ. ಆದ್ರೆ ಹತ್ತು ಸಾವಿರ ಕುಟುಂಬಗಳು ನಮ್ಮಂತವರ ಹೋರಾಟದಿಂದಾಗಿ ಇವತ್ತು ನೆಮ್ಮದಿಯಾಗಿ ಬದುಕಿದಾವೆ. ಹಾಗಾಗಿ ನಾನು ಹತ್ತು ಸಾವಿರ ಜನ ಪರ್ಮನೆಂಟ್ ಮಾಡಿಸಿದೀನಿ ಅಂತೇಳಿ ಎಲ್ಲಾದ್ರೂ ಹೋಗಿ ಕೋಮುವಾದಿ ಪಕ್ಷದಿಂದ ಅಭ್ಯರ್ಥಿ ಆಗಕ್ಕೆ ಸಾಧ್ಯ ಇದೆಯಾ? ಇದು ಈ ದೇಶದ ಭವಿಷ್ಯ ಏನ್ ಡಾಕ್ಟ್ರೆ? ನಿಮ್ಮಂತವ್ರೇ ಈಗ ಮಾಡ್ಬಿಟ್ರೆ ಅದು ಅನ್ಯಾಯ ಅಲ್ವಾ? ದಯಮಾಡಿ ಯಾವುದೇ ಮತದಾರರಲ್ಲಿ, ಕನ್ನಡಿಗರಲ್ಲಿ ಕೇಳುವಂಥದ್ದೇನು ನಾನು ಅಂತಂದ್ರೆ, ಯಾವುದೇ ಕಾರಣಕ್ಕೂ ಕೋಮುವಾದಿ ರಾಜಕಾರಣವನ್ನ ಬೆಂಬಲಿಸಬೇಡಿ. ನಿಮ್ಮ ಜಾತಿಯವನ್ ನಿಂತಿದ್ದಾನೆ, ನಿಮ್ ಸಂಬಂಧಿಕ ನಿಂತಿದ್ದಾನೆ, ಅಥವಾ ನನಗೆ ಬೇಕಾದವನ್ ನಿಂತಿದ್ದಾನೆ, ನನಗೆ ದುಡ್ಡು ಕೊಡ್ತಾ ಇದ್ದಾನೆ, ಕಾಸು ಕೊಡ್ತಾನೆ, ಧರ್ಮ ಉದ್ಧಾರ ಮಾಡ್ತಾನೆ ಅಂತ ಹೇಳುವ ಈ ಸೋಗಿನ ಮಾತುಗಳಿಗೆ ದಯಮಾಡಿ ಬಲಿಯಾಗಬೇಡಿ. ಸಂವಿಧಾನವನ್ನ ಉಳಿಸುವ ಸಂಕಲ್ಪವನ್ನ ಈ ಕೂಡಲೇ ಮಾಡಿ. ಈಗ ಬರುವ ಚುನಾವಣೆಯಲ್ಲಿ ನಾವು ಈ ರೀತಿಯಾದ ನಿರ್ಧಾರ ಕೈಗೊಳ್ಳದಿದ್ರೆ ಮುಂದೆ ಎಂದೂ ಪ್ರಜಾಪ್ರಭುತ್ವವನ್ನು ಕಾಣಕ್ ಸಾಧ್ಯ ಇಲ್ಲ. ಚುನಾವಣೆಗಳಲ್ಲಿ ನಾವು ಯಾರು ಭಾಗವಹಿಸಕ್ಕೂ ಸಾಧ್ಯ ಆಗಲ್ಲ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.